ಹೋಗಿ ಯಾವಾಗ ಬರಿತೀನಿ ಅಂತಕ್ಕಂಥದ್ದಲ್ಲ. ನೀವು ಯಾವಾಗ ಓದಿದ್ದೇನಪ್ಪ ಅಂದ್ರೆ ಯಾವಾಗೂ ಹೆಲ್ಪ್ ಆಗ್ತದೆ. It is a long process, ಅದು ಗೊತ್ತಿರಬೇಕು. ಯಾರೇ ಏನಪ್ಪ ಅಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಕೂಡ don't worry, ಅರ್ಥ ಆಯ್ತಾ? Try again, try again, try again until and unless, ಅರ್ಥ ಆಯ್ತಾ? ನೀವು ನನಗೆ ಆಗ್ತಾ ಇಲ್ಲ ಕೊನೇ ಟೈಮ್ ತನಕ ಅಟೆಂಪ್ಟ್ ತನಕ ಮಾಡಲೇಬೇಕು, ಅರ್ಥ ಆಯ್ತಾ? ಯಾಕಂದ್ರೆ ಎಲ್ಲರೂ ಮಾಡೋದು ಅದೇ. ಈಗ ಯಾರೋ ಟಾಪರ್ಸ್ ಬರ್ತಾರೆ ಅಥವಾ ಅವ್ರು ಆಗ್ತಾರೆ ಅಂತಂದರೆ ಕಂಟಿನ್ಯೂ ವಿತೌಟ್ ಫೇಲ್ ಏನಪ್ಪ ಅಂದ್ರೆ ಎಫರ್ಟ್ ಆಗ್ತಾನೆ ಇರ್ತಾರೆ, ಆಗ್ತಾನೆ ಇರ್ತಾರೆ. ನೀವು ಹಂಗೆ ಅದು UPSC ಎಷ್ಟೋ ಜನ ಆಸ್ಪಿರೆಂಟ್ಸ್ ಇದ್ದೀರಾ, ಕಂಟಿನ್ಯೂ ಮಾಡಿ. ಯಾರ ಬಗ್ಗೆನೂ ನೆಗೆಟಿವ್ ಬೇಡ. ನೆಗೆಟಿವ್ ಮಾತಾಡ್ತಾರೆ ಅಥವಾ ಏನೋ ಅಂತಾರೆ, ಸಮಾಜ ಏನು ಅನ್ಕೊಳ್ತದೆ, ಅಯ್ಯೋ ನಾನು ಏನೋ ಅಲ್ಲಿ ಹಂಗೆ ಹಂಗೆ ಇದು ಅಷ್ಟು ಇದು ಪಾಸ್ ಆಗ್ತಾನ ಅಂತ ತಿಳ್ಕೊಂಡಿದ್ರು ಹಂಗೆ ಹಿಂಗೆ, ಯಾವುದೂ ಇಲ್ಲ, ಅರ್ಥ ಆಯ್ತಾ? ನೀವು ಸಕ್ಸಸ್ ಆದ್ರೆ ಮಾತ್ರ ಎಲ್ಲರೂ, ನೀವು ಸಕ್ಸಸ್ ಆಗಿಲ್ಲ ಅಂದ್ರೆ ಯಾರೂ ಇಲ್ಲ. ಅದಕ್ಕೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ಅಟೆಂಪ್ಟ್ ಇತ್ತು, ಏಜ್ ಇತ್ತು, ಹೋಗ್ತಾ ಇರ್ಬೇಕಷ್ಟೇ. ಅದೇನಾದ್ರೂ ಆಗಿರಲಿ. ದುಡ್ಡಿಲ್ಲ ಸಾಲ ಮಾಡ್ರಿ, ಓದೋದಕ್ಕೆ ಮಾತ್ರ, ಓದೋದಕ್ಕೆ ಸಾಲ ಮಾಡ್ರಿ, ಫ್ರೆಂಡ್ಸ್ ಹತ್ರ ಇಸ್ಕೊಳ್ರಿ, ಏನಾಗಲ್ಲ. ಬಟ್ ಕಂಟಿನ್ಯೂ ಕಂಟಿನ್ಯೂ. ಯಾಕಂದರೆ ನಿಮಗೋಸ್ಕರನೇ ಒಂದು ಭವ್ಯವಾಗಿರ್ತಕ್ಕಂಥ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯ ನಿಮಗೋಸ್ಕರನ ಕಾಯ್ದು ಕೂತ್ಕೊಂಡಿದೆ, ಅರ್ಥ ಆಯ್ತಾ? ಅದನ್ನು ಬರ್ತಾ ಇರಬೇಕು, ಓಡ್ತಾ ಇರ್ಬೇಕು, ಹಂಗೆ ಬೇರೆ ಯಾವುದೂ ಇಲ್ಲ, ಅದಷ್ಟೇ ಕಾಣ್ತಾ ಇರಬೇಕು. ನೆಗೆಟಿವ್ ಥಾಟ್ಸು ಸಾವಿರ ಇರ್ತವೆ, ತಲೆನೇ ಕೆಡ್ಸ್ಕೋಬಾರ್ದು. ಎಷ್ಟೋ ಅಟೆಂಪ್ಟ್ ಮಾಡಿರ್ತಕ್ಕಂಥ ಭಾಳಷ್ಟು ಜನ ನಮ್ಮ ಫ್ರೆಂಡ್ಸ್ ಏನಪ್ಪ ಅಂದ್ರೆ ಕೆಲವೊಬ್ರು ಜಿಗುಪ್ಸೆ ಮಾತಾಡ್ತಾ ಇದ್ದಾರೆ. ನೋ, ಮಾತಾಡಬಾರ್ದು, ಅರ್ಥ ಆಯ್ತಾ? ನೀವು ಅಂಥ ಸರ್ಕಲಿಂದ ಬಿಟ್ಟು ಬಂದ್ಬಿಡ್ರಿ. ಯಾಕೆಂದರೆ ನಿಮ್ಗೆ ಅನಿಸ್ತದೆ, ನೀವು ಸಕ್ಸಸ್ ಆದ್ಮೇಲೆ ಅನಿಸ್ತದೆ, ಓ ಆ್ಯಕ್ಚುಲಿ ನಾನು ಅವಾಗ ಜಿಗುಪ್ಸೆಯಾಗಿ ಹಂಗೆ ಎತ್ಕೊಂಡ್ಬಿಟ್ರೆ ನಾನು ಇವತ್ತು ಈ ಪೊಸಿಷನಿಗೆ ಬರ್ತಾ ಇರಲಿಲ್ಲ. ಎಲ್ಲರೂ ಬಂದಿರತಕ್ಕಂಥ ಅವ್ರ ಪ್ಲೇಸನ್ನು ನೆನ್ಪು ಮಾಡ್ಕೊಂಡ್ರೆ ಇನ್ನು ಸ್ವಲ್ಪ ಬಿಟ್ಟರೆ ಅವರು ಹಳ್ಳಕ್ಕೆ ಹೋಗ್ಬಿಡ್ತಾ ಇದ್ರು. ಅಂದರೆ ಅವತ್ತು ಮಿಸ್ ಆಗಿದ್ರು, ಅವತ್ತು ಬಿಟ್ಟಿದ್ರಪ್ಪ ಅಂದರೆ ಇವತ್ತು ಈ ಪೊಸಿಷನಿಗೆ ಬರ್ತಾ ಇರಲಿಲ್ಲ. ಅವತ್ತೇನಪ್ಪ ಅಂದ್ರೆ ಬಿಡಲಿಲ್ಲ, ಹಠ ಹಂಗೆ ಕಂಟಿನ್ಯೂ ಮಾಡಿದ್ರು. ಸೊ ಒಳ್ಳೊಳ್ಳೆ ಪೊಸಿಷನಲ್ಲಿದ್ದಾರೆ. ಗೊತ್ತಿಲ್ಲ, ನೀವು ಅಷ್ಟೇ ಏನಪ್ಪ ಅಂದರೆ ಬಿಡಬಾರ್ದು, ಯಾವುದೇ ಕಾರಣಕ್ಕೂ ಗಿವ್ ಅಪ್ ಆಗಬಾರ್ದು, ಹೋಗ್ತಾ ಇರ್ಬೇಕು ಹಂಗೆ. ನೋಡಿ, ಕ್ರಿಕೆಟ್ ಆಗ್ಬೇಕಂದ್ರೆ ಸೈನ್ಸ್ ಕ್ವಶನ್ಸ್ ಆಗಿ ಸ್ವಲ್ಪ ಜಾಸ್ತಿ ಒತ್ತು ಕೊಡಿ. ಇನ್ನೇನು ಡೈಲಿ ಕರೆಂಟ್ ಅಫೇರ್ಸ್ ಮಾಡ್ತಾ ಇದು ಕಂಟಿನ್ಯೂ ಕ್ಲಾಸಸ್ ಮಾಡ್ತಾ ಇರ್ತೀವಿ. ಮತ್ತು ಹುಸೇನಪ್ಪ ನಾಯಕ ಅಕಾಡೆಮಿಯಲ್ಲಿ ಕೂಡ ಏನಪ್ಪ ಅಂದರೆ ಅಲ್ಲಿ ಕೂಡ ಸೈನ್ಸ್ ಟೀಚರ್ನ ಕರೆಸಿ ಇನ್ನೊಬ್ಬ ಪಾಠ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ಬೆನಿಫಿಟ್ ತಗೊಳ್ಳಿ, ಅರ್ಥ ಆಯ್ತಾ? ನಮ್ಗೆ ಯಾವಾಗ ಯಾವ ಟೈಮ್ ಸಿಗ್ತಾ ಇರ್ತದೆ, ಅಲ್ಲಿ ಇಲ್ಲಿ ಎರಡೂ ಕಡೆ ಮಾಡ್ತಾ ಇರ್ತೀವಿ. ಸೊ ನೀವು ಅದನ್ನು ಅಲ್ಟರ್ನೇಟ್ ಆಗಿ ಟೈಮ್ ನೋಡ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಕಂಟಿನ್ಯೂ ಮಾಡಿಕೊಂಡು ಒಟ್ಟಿನಲ್ಲಿ ಬೆನಿಫಿಟ್ ತೊಗೊಳ್ಬೇಕೆಲ್ಲ. ಇಷ್ಟು ಹೇಳ್ತಾ ಈ ಒಂದು ಕ್ಲಾಸಿಗೆ ಇಲ್ಲೇನಪ್ಪ ಅಂದರೆ ಎಂಡ್ ಮಾಡೋಣ. ಜೈ ಭಾರತ್.